ಅಲ್ಲಿ ಯಾರು ಇರಲ್ಲ.
ಎಲ್ಲಿ?
ಅಲ್ಲಿ ಇದ್ದಲ್ಲ ಮೊನ್ನೆ.
ಇರ್ತಾರ, ಡ್ಯೂಟಿಗೆ ಹೋಗ್ತಾರ ಅವರು.
ಹ್ಮ್.
ಇರ್ತಾರ. ಆದ್ರೆ ಯಾರು ಇರಲ್ಲ ಬಿಡು ಮಧ್ಯಾಹ್ನ.
ಹ್ಮ್.
ಹ್ಞೂ. ಡ್ಯೂಟಿಗೆ ಹೋದ್ರಂದ್ರೆ ಬೆಳಗ್ಗೆ ಹೋದ್ರಂದ್ರೆ ಸಾಯಂಕಾಲ ಬರ್ತಾರೆ.
ಹ್ಮ್.
ಇಲ್ಲ, ಸಾಯಂಕಾಲ ಹೋದ್ರಂದ್ರೆ ಬೆಳಗ್ಗೆ ಬರ್ತಾರೆ.
ಹೌದಾ?
ಹ್ಞೂ, ಇರ್ತಾರೆ, ಬೇರೆದವ್ರು ಇರ್ತಾರೆ. ಆದ್ರೆ ಇವಾಗ ಅವನು ಊರಿಗೆ ಹೋಗ್ಯಾನಂತ.
ಇಬ್ರು ಇರ್ತಾರನ ರೂಮಲ್ಲಿ?
ಹ್ಞೂ, ಇಬ್ರು ಇರ್ತಾರ.
ಹ್ಮ್ ಹ್ಮ್.
ಈಗ ನಾನು ಊರಿಗೆ ಬಂದ್ಮೇಲೆ ತಿರುಗಿ ಮಾಡ್ತೀನಿ. ಒಂದಿನ ಡ್ಯೂಟಿ ಇತ್ತಂತ ಅವಂದು.
ಹ್ಮ್.
ಡ್ಯೂಟಿ ಮಾಡ್ಕೊಂಡು ರಾತ್ರಿ ಅವನು ಹೋಗ್ಯಾನ.
ಹ್ಮ್.
ಈಗ ಒಂದು 20 ದಿನ ಬರಲ್ಲ ಅಂತ ಹೇಳ್ಯಾರಂತ.
ಹೌದಾ?
ಹ್ಞೂ.
ಅವ್ರು ಎಲ್ಲಿರ್ತಾರೆ ಇನ್ನೊಬ್ರು?
ಯಾರು ಈಗ
ಹ್ಮ್. ಮನೆ ನಿನ್ ಕೂಡ ಬಂದಾಳ ಅಂದಲ್ಲ ಅವ್ರ ಮಗ.
ಅದು ಬೇರೆ ಕಡೆ ಇರ್ತಾರೆ ಅವ್ರ ಫ್ಯಾಮಿಲಿ ಯಾರು ಅವರು.
ಹ್ಮ್. ಮದ್ವೆ ಆಗ್ಯದನ ಅವ್ನಿಗೆ?
ಹ್ಞೂ, ಮದುವೆ ಆಗ್ಯದ.
ಹ್ಮ್.
ಹೆಂಡ್ತಿ ಓದಕತ್ತಾಳ.
ಹ್ಮ್ ಹ್ಮ್.
ಮಗನಿಗೆ ಅಲ್ಲಿ ಸಾಲಿಗೆ ಹಚ್ಚಾನಲ್ಲ.
ಯಾರ ಮಗನಿಗೆ? ಅವಾಗ ಮಕ್ಕಳಾಗ್ಯಾವನ?
ಅವನು ಹ್ಞೂ, ಮಕ್ಕಳಾಗ್ಯಾವ.
ಹ್ಮ್ ಹ್ಮ್.
ಹ್ಞೂ.
ಎಷ್ಟು ವರ್ಷದಿಂದ?
ಏನು?
ಅವಾಗ ನಿಮ್ಮ ಮಗ?
ಈಗ?
ಹ್ಮ್.
ಈಗ LKG ಅದ, UKG ಓದ್ತಾನ.
ಹ್ಮ್. ಅಂದ್ರೆ ಒಂದ್ 2-3 ವರ್ಷದಿಂದ ಅದ?
ಹ್ಞೂ, ಇಲ್ಲ, 4 ವರ್ಷ 5 ವರ್ಷ ಆಗಿರ್ಬೇಕು.
ಹ್ಮ್ ಹ್ಮ್.
ಸಾಲಿಗೆ ಹಚ್ಚಾನಲ್ಲ, ಅವರವ್ವ ಬಂದಾಳ ಅಲ್ಲಿಗೆ.
ನೋಡ್ಕೊಳಕ್ ಬಂದಾಳೇನ್?
ಹ್ಞೂ.
ಹ್ಮ್. ಅವನ ಹೆಂಡ್ತಿನ ಓದ್ತಾಳನ?
ಹ್ಞೂ, ಓದ್ತಾಳೆ. ಮೊನ್ನೆ ಸೂಟಿ ಇದ್ದಾಗ ಬಂದಿದ್ರು ಅವ್ರನ್ನೂ, ಬಂದು ಅಲ್ಲೇ ಇದ್ದಾರೆ.
ಹ್ಮ್ ಹ್ಮ್.
ಈಗ ಮತ್ತೆ ಚಲೋ ಆಗ್ಯಾವಲ್ಲ.
ಹ್ಮ್.
ಹಂಗಾಗಿ ಅವರವ್ವ ಬಂದಾಳ.
ಹ್ಮ್ ಹ್ಮ್.
ಅವ್ರವ್ರು ಇಲ್ಲಿ ಇವರಿಬ್ರು ಇರ್ತಾರೆ ದೋಸ್ತರು.
ಹ್ಮ್.
ಇವ್ರಿಗೇನು ಮದುವೆ ಇಲ್ಲಲ್ಲ.
ಹ್ಮ್. ಅವ್ರಿಗೇನಾಗ್ಲಿ ಇವನಿಗೇನಾಗ್ಲಿ.
ಹ್ಞೂ, ಇಬ್ರಿಗೆ ಆಗಿಲ್ಲ.
ಹ್ಮ್ ಹ್ಮ್.
ಹ್ಞೂ.
ಒಬ್ಬ ಒಬ್ಬತ್ತ ನಮ್ಮೂರಾಗಿರ್ತಾನ.
ಹ್ಞೂ, ನಿಮ್ಮೂರಾಗ ಇರ್ತಾನ.
ಒಬ್ರು ಇಲ್ಲೇ ಇರ್ತಾರ, ಒಬ್ರು ಊರಾಗಿರ್ತಾರನ.
ಹ್ಞೂ ಹ್ಞೂ.
ಹ್ಮ್. ಹ್ಮ್.
ಹ್ಞೂ, ಯಾರ ಮಾತಾಡ್ತಾರಲ್ಲ.
ಆ ಕಡೆ ಬಗಲನ್ ಮನೆಯವ್ರು ಹೊಂಟ್ರ ಆ ಕಡೆ.
ಹ್ಞೂ ಹ್ಞೂ.
ಮಾತಾಡ್ಕೊಂತ ಹೊಂಟ್ರ.
ದಾರಿಗೆ ಹೊಂಟ್ರೇನು?
ಹ್ಮ್, ಇಲ್ಲ, ಮನೆ ಮುಂದೆ ಹೊಂಟ್ರ.
ಹ್ಞೂ ಹ್ಞೂ.
ಹ್ಮ್.
ನಿಮ್ಮ ಮನೆ ಅಡ್ಡ ಬಗಲಾಗಲ್ಲ ದಾರಿ ನಿಮ್ಮವ್ರ ಮನೆಗೆ ಹೋಗ?
ಇವು ಅವ್ವರ್ ಬಗಲ ಅದಲ್ಲ, ಈಗ ಅವ್ವರ್ ಮನಿ ಈ ಕಡೆ ಬಗಲಾಗ ಮನಿ ಅದ.
ಹ್ಞೂ.
ಈಗ ಅವ್ರ ಮನಿಗೆ ಹೋಗ್ಬೇಕಾದ್ರ ಅವ್ವರ ಮನಿ ಮುಂದೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕಾದ್ರನು ಅವ್ವರ ಮನಿ ಮುಂದೆ ಹೋಗ್ಬೇಕು.
ನಿಮ್ಮವ್ರ ಮನೆಯಿಂದ ಅದ ದಾರಿ, ಮನೆ ಮುಂದೆ ಅದ ಒಂದು?
ಮನಿ ಹಿಂದನ ಅದ, ಮುಂದನ ಅದ.
ಅಡ್ಬಗಲೊಂದು, ಮನೆಯಿಂದ ಒಂದಿಲ್ಲ.
ಹಾ, ಅದ.
ಹ್ಞೂ, ಮನೆ ಮುಂದಿಲ್ಲ ಆದ್ರೆ ಮನೆ ಮುಂದೆ ದಾರಿ ಇಲ್ಲ.
ಮನೆ ಮನೆ ಮುಂದೆಲ್ಲ ಸೈಟ್ ಅದ. ಈಗ ಎರಡು ರೂಮ್ ಜೋಡಿಲೆ ಅವಲ್ಲ.
ಹ್ಞೂ.
ಈಗ ಮತ್ತೆ ರೋಡಿಗೆ ಹೋಗ್ಬೇಕಾದ್ರೆ ಇಲ್ಲಿ ಅವ್ರ ಮನೆ ಮುಂದೆ ಹೋಗ್ಬೇಕು.
ಹ್ಞೂ ಹ್ಞೂ.
ಹ್ಮ್.
ಮನೆ ಮುಂದೆ ಅಂದ್ರೆ ಮನೆ ಮುಂದೆ ಆಗಲ್ಲ, ಅಡಬಗಲ ಕೇಳಿದೆ ನಾನು.
ಹ್ಮ್, ಅದು ದಾರಿ, ಅದು ರೋಡು.
ಅಡಬಗಲಿರೋದು ರೋಡ್ ಇಲ್ಲ?
ಹ್ಮ್.
ಮನೆ ಮುಂದೆ ದಾರಿ ಇಲ್ಲ, ಜಾಗ ಇರ್ಬೇಕು, ಖಾಲಿ ಜಾಗ ಅಷ್ಟೇ.
ಖಾಲಿ ಜಾಗ ಅದ, ಮತ್ತೆ ಅವ್ರ ಅಲ್ಲೇ ತಿರುಗಾಡ್ಬೇಕಲ್ಲ.
ಖಾಲಿ ಜಾಗದಲ್ಲಿದ್ದ ಹೋಗ್ತಾರನ, ಮನೆ ಮುಂದ್ಲಿದ್ದ ಹೋಗ್ತಾರೆ?
ಹ್ಮ್ ಹ್ಮ್.
ಮನೆಯಿಂದ ಒಂದು ದಾರಿ ಅದಲ್ಲ.
ಹ್ಮ್, ಮನೆಯಿಂದ ಒಂದು ರೋಡ್ ಅದ.
ಹ್ಞೂ.
ಅದೇ ರೋಡ್, ಈ ಡೆಡ್ ಎಂಡ್ ಇದು.
ಹ್ಞೂ.
ಹಿಂಗ್ ಹೋಗಿ ಮತ್ತೆ ಆ ಕಡೆ ಬರ್ಬೇಕು.
ಹ್ಞೂ ಹ್ಞೂ.
ಇದು ಅವ್ವರ ಮನೆಗೆ ಡೆಡ್ ಎಂಡ್ ಅದ ಇಲ್ಲಿ.
ಹೌದಾ?
ಹ್ಮ್.
ಲಾಸ್ಟ?
ಲಾಸ್ಟ್ ಹಿಂಗ್ ಮತ್ತೆ ತಿರ್ಕೊಂಡು ಹಿಂಗ್ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ.